Ladies and gentleman, ಸುದೀರ್ಘ ಹದಿನೆಂಟು ಶಾಸಕರು ಪ್ರತಿನಿಧಿಸುವ ಬೆಳಗಾವಿ ಜಿಲ್ಲೆ ವಿಭಜನೆಯಾಗುತ್ತಾ? ಎಸ್ ಅಂತ ಇವೆ ಮೂಲಗಳು. ಬೆಳಗಾವಿ ಜಿಲ್ಲೆ ವಿಭಜನೆಯಾಗುತ್ತೆ. ಗೋಕಾಕ ಜನರಿಗೆ ಕರದಂಟಿನಕ್ಕಿಂತ ಸಿಹಿಯಾದಂಥ ಒಂದು ಸುದ್ದಿ ಬರುತ್ತೆ. ಅದರ ಜೊತೆ ಚಿಕ್ಕೋಡಿಯು ಎರಡನೇ ಜಿಲ್ಲೆ, ಬೆಳಗಾವಿ ಮೂರನೇ ಜಿಲ್ಲೆ. ಬೆಳಗಾವಿ ಜಿಲ್ಲೆ ವಿಭಜನೆ ಫಿಕ್ಸ್ ಎನ್ನುವ ಸ್ಫೋಟಕ ಸ್ಟೋರಿಯನ್ನು ನಾನು ಹೇಳ್ತೀನಿ. ನೆಲಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ವಿಭಜನೆಯಾಗುವ ಹಂತದಲ್ಲಿದೆ. ಬೆಳಗಾವಿಯನ್ನ ಮೂರು ಭಾಗಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ಈಗಾಗಲೇ ಮಾಡಿದೆ. ಈ ಚಳಿಗಾಲದ ಅಧಿವೇಶನದಲ್ಲೇ ಮಸೂದೆ ಪಾಸಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಬೆಳಗಾವಿಯಿಂದ ಚಿಕ್ಕೋಡಿ ಭಾಗವನ್ನ ಮತ್ತು ಗೋಕಾಕ್ ಭಾಗವನ್ನ ಮೂರು ವಿಭಾಗಗಳಾಗಿ ವಿಂಗಡಿಸಿ ಬೆಳಗಾವಿಯನ್ನ ಮೂರು ಜಿಲ್ಲೆಗಳನ್ನಾಗಿ ವಿಭಜಿಸುವ ಕೆಲಸ ಪ್ರಗತಿಯಲ್ಲಿದೆ. ಬೆಳಗಾವಿ ಜಿಲ್ಲೆ ಒಂದು, ಚಿಕ್ಕೋಡಿ ಜಿಲ್ಲೆ ಎರಡು, ಗೋಕಾಕ್ ಜಿಲ್ಲೆ ಮೂರು. ಒಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆ ಮೂರು ಭಾಗಗಳಾಗಿ ವಿಭಜನೆಯಾಗೋದು ಕನ್ಫರ್ಮ್ ಎನ್ನಲಾಗಿದೆ.
ನಮ್ಮ ತಾಲೂಕಿನ ಎಲ್ಲ ಪೂಜ್ಯರ ಮಠಾಧೀಶರ ನೇತೃತ್ವದಲ್ಲಿ ನಾವಿರ್ಬೋದು, ಅಶೋಕ್ ಪೂಜಾರಿ ಅವರು, ಉಸ್ತುವಾರಿ ಸಚಿವರು, ವಕೀಲರ ಸಂಘದ ಎಲ್ಲ ಅಧ್ಯಕ್ಷರು, ಎಲ್ಲ ಪ್ರಮುಖರು, ಇಡೀ ಎರಡೂ ಕ್ಷೇತ್ರ ಗೋಕಾಕ ಅರಭಾವಿ ಎಲ್ಲ ಪ್ರಮುಖರು ಬಂದು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಗೋಕಾಕ್ ನೂತನ ಜಿಲ್ಲೆ ರಚನೆ ಮಾಡ್ಬೇಕಂತೇಳಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮನವಿ ತಗೊಂಡು ಪೂಜ್ಯರು ಮಾತಾಡ್ರು, ನಾವು ಹೇಳಿದ್ವಿ, ಅಶೋಕ್ ಪೂಜಾರಿ ಅವ್ರು ಮಾತಾಡ್ರು. ಮುಖ್ಯಮಂತ್ರಿಗಳು ಅಂದ್ರೆ ಸ್ಪಂದಿಸಿ ಏನಂದ್ರೆ ಅಂದ್ರೆ ನೋಡಪ್ಪ, ದೊಡ್ಡ ಜಿಲ್ಲೆ ಇದು ಬೆಳಗಾವಿ ಅಂದ್ರೆ ಡಿವಿಷನ್ ಆಗ್ಬೇಕಂತ ನಮ್ಮ ಅಭಿಪ್ರಾಯ ಐತೆ.
ಎಸ್ ವೀಕ್ಷಕರೇ, ಈ ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡಲಿಕ್ಕೆ ಪಕ್ಷಾತೀತವಾಗಿ ಎಲ್ಲ ನಾಯಕರು ಪ್ರಯತ್ನ ಮಾಡ್ತಾನೆ ಇದ್ದಾರೆ. ವಿಶೇಷವಾಗಿ ಜಾರಕಿಹೊಳಿ ಬ್ರದರ್ಸ್ ಗೋಕಾಕ್ ಜಿಲ್ಲೆ ಮಾಡಬೇಕು ಅನ್ನೋ ಅವರ ಹಠ ತೊಟ್ಟಿದ್ದಾರೆ. ಅದೇ ರೀತಿ ಲಕ್ಷ್ಮಣ ಸವದಿ ಅಂದ್ರೆ ಅವ್ರಿಗೆ ಅಥಣಿ ಮಾಡ್ಬೇಕಂತ ಇದೆ, ಆದ್ರೆ ಚಿಕ್ಕೋಡಿ ಜಿಲ್ಲೆ ಆಗುತ್ತೆ, ಚಿಕ್ಕೋಡಿ ಮತ್ತೊಂದು ಜಿಲ್ಲೆ ಆಗುತ್ತೆ. ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿಯನ್ನ ಸಪರೇಟ್ ಮಾಡಬೇಕು, ಆಡಳಿತಾತ್ಮಕವಾಗಿ ತುಂಬಾ ತೊಂದರೆ ಆಗ್ತಿದೆ. ಹದಿನೆಂಟು ಜನ ಎಮ್ ಎಲ್ ಎಗಳಿಗೆ ಒಬ್ಬರೇ ಡಿ ಸಿ, ಹದಿನೆಂಟು ಜನ ಎಮ್ ಎಲ್ ಎಗಳು ಪ್ರತಿನಿಧಿಸುವ ಹದಿನೆಂಟು ಕ್ಷೇತ್ರಗಳಿಗೆ ಒಬ್ಬರೇ ಎಸ್ ಪಿ. ಹೀಗಿದ್ದಾಗ ಆಡಳಿತಾತ್ಮಕವಾಗಿಯೂ ಕಷ್ಟ, ಕಾನೂನು ಸುವ್ಯವಸ್ಥೆಯೂ ಕಷ್ಟ, ರೈತರ ಸಮಸ್ಯೆಗಳು ಹೆಚ್ಚಿವೆ ಅಲ್ಲಿ. ಹಾಗಾಗಿ ಆಡಳಿತಾತ್ಮಕವಾಗಿ ಅನುಕೂಲ ಆಗಬೇಕು ಅಂದರೆ ಜಿಲ್ಲೆ ವಿಭಜನೆ ಆಗಬೇಕು ಅನ್ನುವ ಮನವಿಯನ್ನು ಮೊದಲಿಂದ ಕೊಟ್ಟಿದ್ರು. ರಮೇಶ್ ಜಾರಕಿಹೊಳಿ ಅವರು ಜಿಲ್ಲಾ ವಿಭಜನೆ ಆಗಬೇಕು ಅಂತ ಹೇಳಿದ್ರು. ಹಿಂದೆ ರಮೇಶ್ ಕತ್ತಿ ಇದ್ದಾಗ ಪ್ರತ್ಯೇಕ ಜಿಲ್ಲೆ ಪ್ರತ್ಯೇಕ ರಾಜ್ಯದ ಬಗ್ಗೆನೇ ಮಾತಾಡಿದ್ರು. ಈಗ ಕಾಗವಾಡದ ಎಮ್ ಎಲ್ ಎ ಅವರು ಕೂಡ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡಿದ್ರು, ಪ್ರತ್ಯೇಕ ಜಿಲ್ಲೆ ಆಗಲೇಬೇಕು ಅಂತ ಅವರು ಹಠ ತೊಟ್ಟಿದ್ದಾರೆ. ಅದೇ ರೀತಿ ಕೋರೆ ಅವರು ಕೂಡ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಈಗಿನ ಎಂ ಪಿ ಜಗದೀಶ್ ಶೆಟ್ಟರ್ ಕೂಡ ಜಿಲ್ಲೆಯ ವಿಭಜನೆಯ ಬಗ್ಗೆ ಮಾತನಾಡಿದ್ದಾರೆ. ಹಾಗಾಗಿ ಬೆಳಗಾವಿಯಲ್ಲಿ ಪಕ್ಷಾತೀತವಾಗಿ ಜಿಲ್ಲಾ ವಿಭಜನೆಯ ಬಗ್ಗೆ ಮಾತುಕತೆಗಳು ಬಂದಾಗಲೇ ಕೂಡ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇರೋದ್ರಿಂದ ಈ ಅಧಿವೇಶನದಲ್ಲೇ ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡುವ ಕೆಲಸವನ್ನ ಮಾಡ್ತಾರ ಸರ್ಕಾರ ಮಾಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ.